ನೋಡಿ ಹೂವು ಎಷ್ಟು ಚೆನ್ನಾಗಿ ಹೂವು.
ಏನು ಹೂವು ಏನು ಸರ್ ಹಿಂಗೆ ಬಂದವೆ, ಸಖತ್ತಾಗಿ ಬಂದವೆ.
ಇದಾಗಲೇ ಮೂರು ದಿನ ಆಯ್ತು ಕಟ್ಟಿ, ಸುಳಿ ಎಲ್ಲ ಕರೆಕ್ಟಾಗಿ ಮ್ಯಾಕ್ ಬಂತು, ಮೇಲ್ಮಕ್ಕ ಆಗಿದೆ.
ಹಾಂ ಹಾಂ
ಅದನ್ನು ನಾಳೆ ನಾಡ್ದು ಮೇಲ್ಮಕ್ಕ ಹಾಕೋದು.
ಹಾಂ ಹಾಂ
ಈಗ ಜಸ್ಟ್ ಕಟ್ಟಿ
ಜಸ್ಟ್ ಕಟ್ಟಿದ್ದ ಸರ್. ಈಗ ಈಗ ಟೊಮೊಟೊ ಗಿಡಕ್ಕೆ ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ?
ಸೊ ತಿಂಗಳ ಮೇಲೆ ಎಂಟು ದಿನ ಆಗಿದೆ
ಯಾವ ತಳಿ ಸರ್ ಇದು?
ತಿಂಗಳ ಮೇಲೆ ಎಂಟು ದಿನ.
ಸರ್. ಇದು ಶ್ರೇಯ
ಶ್ರೇಯ.
ಶ್ರೇಯ ಅಂತ.
ಶ್ರೇಯ ನಾನು ಸಾಹು ಬೇಕು ಅಂತಂದೆ, ಕೊಡ್ತೀನಿ ಸಾಹು ಅಂದರು.
ಹಾಂ.
ಅವ್ರು ಯಾರೋ ಬಂದು ಕೊ ತಗೊಂಡೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಶ್ರೇಯ ಕೊಟ್ಟಿದ್ದು. ಹಿಂದೆ ಬೆಳೆದಿದ್ದಾರೆ. ನಾನು ಈ ಮಟ್ಟಕ್ಕೆ ತಂತಿ ಬಿಟ್ಟಿದ್ದೆ,
ಹ್ಞೂ
ಹ್ಞೂ
ಈ ತಂತಿ ತಂತಿ ಮೇಲೆ ಬಂದ್ಬಿಡ್ತು. ತಿರುಗಿ ಇನ್ನೊಂದು ತಂತಿ ಬಿಟ್ಟು ಕಟ್ಟಿದ್ದೆ.
ಹ್ಞೂ
ಅದಕ್ಕೋಸ್ಕರ ಈ ಸರಿ ಒಂದೇ ಸತಿ ಮೇಲೆ ಕಟ್ಟಿಬಿಟ್ಟಿದ್ದೆ.
ಮೇಲೆ ಕಟ್ಟಿ.
ಸರ್, ಈಗ ಮೂವತ್ತೆಂಟು ದಿನಕ್ಕೆ ಈ ರಾಸಾಯನಿಕ ಬಳಸಿ ಬೆಳೀತಾರಲ್ಲ, ಅವ್ರಿಗೂ ಇದೇ ಸೈಜ್ ಬರುತ್ತಾ? ಹೈಟು ಇದೇ ಥರ ಹೂವು ಏನಂತೀರ ಮತ್ತೆ?
ಸಾಧ್ಯ ಇಲ್ಲ, ಸಾಧ್ಯತೆ ಅಲ್ಲ. ಅವರವರು ಮಾಡೋ ಇದ್ರ ಮೇಲೆ ಈಗ ನಾವು ಏನೇನು ಪೋಷಣೆ ಮಾಡಿದ್ದೀವೋ ನಮ್ಮದು ನಮ್ಮದು, ಅವ್ರಿದ್ದು ಹೌದು.
ಅವ್ರವ್ರು ಮಾಡ. ಹಾಂ ಹಾಂ
ಅಂದರೆ ನಾನು ಇವಾಗ ಏನೂ ಯಾವುದೇ ರಾಸಾಯನಿಕ ಕೊಟ್ಟಿಲ್ಲ, ಯಾವುದೇ ಒಂದು ಇಷ್ಟು ಸೀಮೆ ಗೊಬ್ಬರನೂ ಕೊಟ್ಟಿಲ್ಲ ಇದಕ್ಕೆ, ಏನು ಕೊಟ್ಟಿಲ್ಲ.
D A P urea ಬೆಡ್ಡು ಯಾವ ರೀತಿ? ಬೆಡ್ ಒಳಗಡೆ ಏನೇನು?
ಬೆಡ್ ಮಾಮೂಲಿ ನಂದು ಆರು ಏಳು ದಿನ ಕುರಿ ಮಂದೆ ಹಾಕ್ಸಿದ್ದೆ.
ಹ್ಞೂ
ಕುರಿ ಮಂದೆ ಹಾಕ್ಸಿ ಅದೇ ನೀವು ಆರ್ಗ್ಯಾನಿಕ್ ಕಾಳುಗಳು ಕೊಟ್ಟಿದ್ರಲ್ಲ ಆರ್ಗಪ್ಪ ಅವರು, ಅದನ್ನು ಹಾಕಿ
ಆರ್ಗೋ ಪವರ್ ಗ್ರ್ಯಾನ್ಯೂಲ್ಸು. ಹ್ಞೂ
ಬೆಡ್ಡಿಂಗ್ ಮಾಡಿಸಿದ್ದೀನಿ. ಬೆಡ್ಡಿಂಗ್ ಮಾಡಿಸಲ್ಲ, ಸುಮ್ಮನೆ ಹಂಗೆ ಉಣ್ಬೇಕು ಅಂತಲೇ ಇದ್ದದ್ದು ನಾನು.
ಹ್ಞೂ
ಹಂಗೆ ಉಣ ನಿಂತ ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡಿದ್ದೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಯಾರೋ ನಿಮ್ಮಂಥವ್ರು ಒಂದಿಬ್ಬರು ನನಗೆ ತಲೆ ಕೆಡಿಸಿರು, ಮಾಡೋದು ಮಾಡ್ತೀಯಾ, ಹೋದ ಸರಿ ಹಂಗೆ ನಾನು ರೈಟ್ ಇದ್ದು ಅವಾಗ ಗಿಡ ಹೋದರೆ ನೀನು ಹೊಟ್ಟೆ ಹೊರ್ಕಂತೀಯ, ಹಾಕ್ಬೇಡ, ಬೆಡ್ಡಿಂಗ್ ಮಾಡಿಬಿಟ್ಟೆ ಹಾಕು ಅಂತ ಇದು ಮಾಡಿರು.
ಹ್ಞೂ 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 ಹ್ಞೂ
ನನಗೂ ಅದು ಸರಿ ಅನ್ನಿಸ್ತು, ಬೆಡ್ಡಿಂಗ್ ಮಾಡಿ ಹಾಕೋಣ ಅಂದ್ಬಿಟ್ಟು ಬೆಡ್ಡಿಂಗ್ ಮಾಡಿ ಹಾಕಿ.
ಹ್ಞೂ ಸರ್, ಇವಾಗ ಕ್ರೇಟು ಸಸಿ ತಂದಾಗ ಹೆಂಗಿದ್ವು ಸಸಿಗಳು?
ಸೊಸಿಗಳು ಇಷ್ಟಿಷ್ಟೇ ಇದ್ದು, ಅವು ಸೊಸಿನೂ ಅಂತ ಚೆನ್ನಾಗಿರಲಿಲ್ಲ.
ಹಾಂ ಹಾಂ
ಆ್ಯಕ್ಚುಲಿ ಸಲಾಸಲಿ ಇದ್ದಂಗೆ ಸೊಸಿ ಇರಲಿಲ್ಲ.
ಓಕೆ.
ನಾನು ಹಂಗೂ ಅವ್ರ ಕೈಲಿ ಅಂದೆ, ನೀನು ಕರೆಕ್ಟಾಗಿ ಸೊಸಿ ಕೊಡಲಿಲ್ಲ ಬಿಡಪ್ಪ ಸರಿ ಅಂತ. ಯಾಕೆ ಅಂತಂದರೆ ನೋಡು ಹಂಗೆ ಒಂಥರ ಎಲ್ಲ ಇದಾಗಿತ್ತು.
ರೋಗದ ಥರ.
ಹಾಂ, ಆಮೇಲೆ ಅವಾಗ ಸಖತ್ ಬಿಸಿಲಲ್ವ, ಮಳೆ ಇದಿರಲಿಲ್ವಲ್ಲ,
ಹ್ಞೂ ಹ್ಞೂ
ಹಾಂ ಹಾಂ
ಸಖತ್ ಬಿಸಿಲು ಅವಾಗ.
ಬಿಸಿಲು.
ಹೌದು ಹೌದು, ಟೆಂಪ್ರೇಚರ್ ಜಾಸ್ತಿ.
ಅವಾಗ ತಗೊಂಬಂದು ಸೊಸಿ ಉಣಿ ಉಪಚಾರ ಮಾಡಿದೆ. ತಗೊಂಬಂದು ಅದನ್ನೇ ಬೀಜೋಪಚಾರ ಮಾಡಿಬಿಟ್ಟು ಎರಡು ದಿನ ಇಟ್ಬಿಟ್ಟೆ.
ಹಾಂ,
ಎರಡು ದಿನ ಇಟ್ಟ ಹೊತ್ತಿಗೆ ಎರಡು ದಿನಕ್ಕೆ ಸೂಪರಾಗದು ಸೊಸಿ.
ಗಿಡ ಹಾಳಾಗಿದ್ದಿದ್ದು, ರೋಗ
ಹ್ಞೂ
ಹ್ಞೂ, ಹಾಳಾಗಿದ್ದು ಸೂಪರಾಗಿ ಒಳ್ಳೆ ತ ಕಳಕಳ ಅನ್ನಂಗೆ ಅದು ಬೆಳ್ಕೊಂಡು ಎರಡೇ ದಿನಕ್ಕೆ ಬೆಳವಣಿಗೆ ಕಾಣ್ತು.
ಇದ್ದಿದ್ದು ಬೆಳ್ಕೊಂಡ್ವು.
ಆವಾಗ ತಗೊಂಬಂದು ಉಣ್ದೆ.
ಆಮೇಲೆ
ಬಿಸಿಲು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಅವಾಗ ನೀವು ಮಾಡ್ಕೊಂಡಿದ್ರೆ ಇರಬೇಕು.
ಹ್ಞೂ ಇದು ಕಪ್ಪು ಇಟ್ಟಿರೋದು ಇದೆಲ್ಲ ಮಾಡಿದ್ದೀವಿ.
ಹಾಂ ಹಾಂ ಅದನ್ನೆಲ್ಲ ಇಟ್ಟು ಅವಾಗ ನಾನು ಮಾಡಿದೆ.
ಹೌದು. ಅದಾದಮೇಲೆ ಏನು ಕೊಟ್ರಿ ಸರ್ ಇದಕ್ಕೆ?
ಅದೇ ವೆಜ್ ಪವರ್ ಕೊಟ್ಟೆ.
ವೆಜ್ ಪವರ್.
ವೆಜ್ ಪವರ್ ಎರಡು ಸತಿ ಕೊಟ್ಟೆ.
ಹಾಂ
ಒಂದು ಸತಿ ತ್ರಿಬಲ್ ಏಯ್ಟ್ ಅದು ನಿಮ್ಮದು
N P K three.
ಹಾಂ N P K triple eight.
N P K ತ್ರಿಬ ತ್ರಿಬಲ್ ಏಯ್ಟ್ ಐತಲ್ಲ, ಅದನ್ನು ಕೊಟ್ಟಿದ್ದೀನಿ.
ಹಾಂ, ಸ್ಪ್ರೇ ಮಾಡಿದ್ರಿ?
ಸ್ಪ್ರೇಗಳು.
ಹಾಂ, ಸ್ಪ್ರೇಗಳು ಮಾಡಿದೆ.
ಅಲ್ಲ, ಡ್ರಂಚಿಂಗ್ ಎನ್ ಪಿ ಕೆ ಕೊಟ್ಟಿದ್ರಿ.
ಹಾಂ, ಡ್ರಂಚಿಂಗು ಡ್ರಂಚಿಂಗ್ ಎರಡು ಸತಿ, ಸ್ಪ್ರೇ ಮಾಮೂಲಿ ಇವು ಇವನ್ನಷ್ಟೇ.
ಸ್ಪ್ರೇ ಎಲ್ಲ
ಯಾವುದು
ಎಷ್ಟು ಸರಿ ಸ್ಪ್ರೇ ಆಗಿದೆ ಸರ್ ಅಂದಾಜು?
ರಕ್ಷಕಾಸ್ತ್ರ.
ಎರಡು ಸತಿ ಆಗಿದೆ, ಎರಡೇ ಸತಿ ಆಗಿರೋದು.
ಎರಡೇ ಸರಿನಾ?
ಅದು ಮಾಡೋಕ್ಕಾಗಿಲ್ಲ ನನ್ನ ಕೈಲಿ,
ಹ್ಞೂ, ಮೂವತ್ತೆಂಟು ದಿನ ಎರಡು ಸರಿ ಮಾಡಿದ್ದೀರ.
ಹ್ಮ್ ಹ್ಮ್ ಹೌದು ಹೌದು.
ಎರಡೇ ಸತಿ ಮಾಡೋದು.
ಹ್ಞೂ, ಯಾಕೆಂದರೆ
ಅಂದ್ರೆ ಇವಾಗ ಮ- ಒಂದು ಬೆನಿಫಿಟ್ ಏನು ಅಂತಂದ್ರೆ, ಇದು ನಾಲ್ಕನೇ ವರ್ಷ, ಮೂರು ವರ್ಷದಿಂದ ಸತತವಾಗಿ ವೆಜ್ ಪವರು ಮತ್ತೆ ಇತರ ಉತ್ಪನ್ನ Golden Soil ಬಳಸ್ತಾ ಇರೋದ್ರಿಂದ ಒನ್ ಟೈಮ್ ವೇರಿಯೇಷನ್ಸ್ ಆದ್ರೂನು, ಗೊಬ್ಬರ ಕೊಡೋದು ನಿಧಾನ ಆದ್ರೂನು ಗಿಡ ತಡೆಯುತ್ತೆ, ಮತ್ತೆ ಬೆಳವಣಿಗೆನೂ ಚ- ಕುಂಠಿತ ಆಗೋದಿಲ್ಲ.
ಕಟ್ಟಿ ಹಾಂ, ಬೆಳವಣಿಗೆ ಕುಂಠಿತ ಆಗಲ್ಲ. ಇದಕ್ಕೆ ನೀರೇ ಬಿಟ್ಟಿರಲಿಲ್ಲ.
ಹಾ
ಇವತ್ತು ಜಸ್ಟ್ ಈಗ ಒಂದು ಒಂದು ಗಂಟೆ ಟೈಮ್ ನೀರು ಬಿಟ್ಟಿದ್ದೀನಿ ನೋಡಿ, ಇನ್ನೂ ನೆಂದಿಲ್ಲ ಬೆಡ್ಡು.
ಹ್ಞೂ
ಹ್ಮ್
ಬೆಳೆದೋಗ್ಬಿಡ್ತಲ್ಲ, ಬೆಳವಣಿಗೆ ಆಗ್ಬಿಡ್ತದೆ, ಕಟ್ಟಕ್ಕಾಗಲ್ಲ ಅಂದ್ಬಿಟ್ಟು ನೀರು ಕೂಡ ಬಿಟ್ಟಿರಲಿಲ್ಲ, ನಿಲ್ಲಿಸ್ಬಿಟ್ಟಿದೆ.
ಹೌದು ಹೌದು. ಇವಾಗ ಹೇಳ್ತಾ ಇದ್ರೆ ಆ ಕಡೆ ಎಲ್ಲ ಇವಾಗ ಕಟ್ಟಿದ್ರು, ಯಾವಾಗ ಕಟ್ಬೇಕಾಗಿತ್ತು ಅಂತ.
ಜಸ್ಟ್ ನೋಡಿ ತಿರ್ವಾಕ್ಯಂತದೆಲ್ಲ ಈಗ ಈಗ ಕಟ್ಟಿದ್ದದು.
ಹೌದು, ಈ ಮೂ ನಾಲ್ಕು ಸಾಲ ಮೊದಲೇ ಕಟ್ಟಿದ್ರ ಐದು.
ನಾಲ್ಕು ನಾಲ್ಕು ದಿನ ಆಯ್ತು ಕಟ್ಟಿ ನೋಡಿ.
ಹಾ
ಎಲ್ಲ ನೋಡಿ ಹೆಂಗೆ ಸುಳಿ ಅದ ಎಲ್ಲ ಚೆನ್ನಾಗಿ
ಸರ್, ಈಗ ಕೆಲವು ರೈತರ ಮೈಂಡಲ್ಲಿ ಏನಿದೆ ಅಂದರೆ ಡಿ ಎ ಪಿ, ಯೂರಿಯಾ ಇದೆಲ್ಲ ಕುಡ್ದಿದ್ದು ಬೆಳೆ ಬರಲ್ಲ, ಅದಿದ್ರೇ ಬೆಳೆ ಬರೋದು ಅಂತಾರೆ. ಈಗ ನಿಮ್ಮ ಟೊಮೊಟೊ ಗಿಡ ಅದಿಲ್ಲದೆ ಹೆಂಗೆ ಬಂತು ಅನ್ನೋದು ಒಂದು ಎಲ್ಲರ ನಂಬಿಕೆ ಅದೇ ಇದೆ.
ಅಲ್ಲ, ಬರುತ್ತೆ ಬರುತ್ತೆ ಬಂದೇ ಬರುತ್ತೆ, ನಾವು ಮಾಡೋದ್ರಲ್ಲೈತೆ.
ಹಾಂ
ಇವಾಗ ನಮ್ಮನು ಒಬ್ಬ ರವಿ ಅಂತ ಅವನೇ ಈಗ ಕೆಂಗಲ್ನಲ್ಲಿ, ಅವನು ನನ್ನಂಗೆ ಅವನು ಭಾಳ ಚೆನ್ನಾಗಿ ಬೆಳಿತಾನೆ, ಬೆಳೆನ ಇಲ್ಲ ಅಂತ ಹೇಳಲ್ಲ.
ಹಾಂ ಹಾಂ
ಆದರೆ ಅವನ್ನ ಎಷ್ಟೋ ಹೇಳ್ತಲೇ ಇದ್ದೀನಿ, ಬಿಡಪ್ಪ ಬಿಡಪ್ಪ ಬಾರಪ್ಪ ಇದಕ್ಕೆ ಅಂತ ಎಷ್ಟೋ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ Golden Soil.
ಕೆಮಿಕಲ್ ಕಡಿಮೆ ಮಾಡು ಅಂತ ಹೇಳ್ತಲೇ ಇದ್ದೀನಿ ಅಂತಂದರೆ ಅವನು ಇವತ್ತು ಬಿಟ್ಟಿಲ್ಲ, ಅವನು ಕೆಮಿಕಲ್ಲಾಗೆ ಅವನೇ.
ಹಾಂ ಹಾಂ
ಹ್ಮ್
ಹ್ಞೂ ಹ್ಞೂ
ಮೊನ್ನೆ ಈ ಹುಳ್ಳಿಕಾಯಿ ಬೆಳೆದಿದ್ದೆ, ಅವನು ಬೆಳೆದಿದ್ದ, ನಾನು ಬೆಳೆದಿದ್ದೆ.
ಹ್ಞೂ
ಅವನು ಈಲ್ಡ್ಗೂ ನನ್ನ ಈಲ್ಡ್ಗೂ lot of difference ಆಯಿತು ಡಿಫ್ರೆನ್ಸ್ ಆಯಿತು.
ಲಾಟ್ ಆಫ್ ಡಿಫ್ರೆನ್ಸ್ ಆಯಿತು. ಈಗ ಹಾಗಲಕಾಯಿನೂ ಬಿಸಿಲಲ್ಲಿ ಬರೋದೇ ಇಲ್ಲ ಅಂಥದ್ದು ಹದ್ ಹದಿನೇಳು ಹದಿನೆಂಟು ಸರಿ ಮ್ಯಾಲೆ ಕಟಾವು ಕಟಾವಾಗಿದೆ.
ಹ್ಞೂ, ಈಗ ಎಷ್ಟೋ ಜನ ಕಿತ್ತೆಲ್ಲ ಇಲ್ಡ್ ಈಲ್ಡೇ ಇಲ್ಲ ಈ ಸರಿ.
ಈ ಹಾಂ
ಹುಳ್ಳಿಕಾಯಿ ಅಷ್ಟೇ ಈಲ್ಡೇ ಇಲ್ಲ. ಎಲ್ಲರೂ ಆಶ್ಚರ್ಯ ಬಿದ್ದುಬಿಟ್ರು ನನ್ನ ಹುಳ್ಳಿಕಾಯಿಗೆ.
ಹ್ಞೂ
ಹ್ಮ್ ಈಗ ನೀವು ಒಂದ್ ಬೆಳೆ ಎಲ್ಲ ಮಾಡಿರೋದು, ಆಗ್ಲ ಮಾಡಿದೀರಾ, ಟೊಮೆಟೊ ಮಾಡಿದೀರಾ,
ಹ್ಞೂ, ಇವತ್ತು ಕೇಳ್ತಾರೆ, ಏನಪ್ಪ ಹಂಗೆ ಹುಳ್ಳಿಕಾಯಿ ಬಂತಂದು ನಿಂದು ಅಂತ ಇವತ್ತು ಕೇಳ್ತಾರೆ.
ಅದೇ ಈ ಸಿ- ಕರ್ನಾಟಕದಲ್ಲಿ ಈ ವರ್ಷ ಭಾಳ ಕಡೆ ಹುರುಳಿಕಾಯಿ ಇಲ್ಲ, ಹಾಗಲಕಾಯಿ ಇಲ್ಲ.
ಹಾಂ, ಭಾಳ ಹುಳ್ಳಿಕಾಯೇ ಬಂದಿಲ್ಲ ಈ ಸರಿ.
ಮತ್ತೆ ಟೊಮೆಟೊನು ಅಷ್ಟೇನೆ, ಎಲ್ಲೂ ಬೆಳವಣಿಗೆ ಆಗಿಲ್ಲ ಗಿಡಗಳು, ತುಂಬಾ ಕಡೆ ಹೋಗಿದೆ ಬಿಸಿಲಿಗೆ.
ಹೌದು. ಆಮೇಲೆ ಏನಾಗಿದೆ ಗೊತ್ತಾ, ಬಿಸಿಲಿಗೆ ಒಂದು ಹಿಂಗೆ ಸೊಸಿ ಉಣಿರೆ ಒಂದೇ ರೆಕ್ಕೆ, ಇದು ಒಂದೇ ಬರ್ತದೆ ಒಂದು ಮ್ಯಾಕೆ ಅಷ್ಟೇ, ಪಕ್ಕಕ್ಕೆ ಒಂದು ರೆಕ್ಕೆ ಹೊಡೆದಿಲ್ಲ.
ಹ್ಮ್ ಹೌದು,
ನಾನು ಏನು ನಮ್ಮದು ಹಂಗೆ ಆಗ್ತದೆ ಅಂತ ಅಂದ್ಕೊಂಡಿದ್ದೆ, ನನಗೇನು ಸೊಸಿ ಒಳಗೇನೆ ಪಕ್ಕಕ್ಕೆ ರೆಕ್ಕೆ ಕಾಣ್ತು. ಓ ನಮ್ದು ಹಂಗೆ ಆಗಲ್ಲ ಅಂತ ಅಂದ್ಕೊಂಡೆ, ಹಂಗೆ ಆಯಿತು, ಚೆನ್ನಾಗಿ ಬಂತು.
ಕಾಣ್ತು. ಹೌದು, ಮೊನ್ನೆ ಕಿ
ಈಗ ನೋಡ್ರೆ ಮಂದನೇ ಆಗ್ತದೇನೋ ಅಂತ ಅನ್ನಿಸ್ತದೆ.
ಹೌದು, ನೋಡಿದ್ರೆ ಸಾಲ ಆಲ್ರೆಡಿ ಕೂಡ್ಬಿಟ್ಟಿದೆ.
ಆಗುತ್ತೆ ಆಗುತ್ತೆ, ಇನ್ನೂ ಚೆನ್ನಾಗಿ ಬೆಳೆ
ಬೆಳೀತಾ ಈ ಏಯ್ಟಿ ಬೆಳೀತದೆ ಇದು, ಇದ್ರ ಮ್ಯಾಲೆ ಹೋಗುತ್ತೆ.
ಶ್ರೇಯ ಬೆಳೆಯುತ್ತೆ.
ಹೌದು,
ಹ್ಞೂ, ನಾನು ಹಾಕಿ ಬೆಳೆದಿದ್ದೀನಿ ಅಲ್ಲೇ.
ಹಾಂ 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 ಓಕೆ.
ಮತ್ತೆ ಹೂವನು ಒಳ್ಳೆ ಹೂ ಹೊಡೆದಿದೆ
ಆದರೂ ಈ ಬಿಸಿಲಿಗೆ ಗಿಡ ಈ ಥರ ಚೆನ್ನಾಗಿ ಬಂದು ಹೂವು ಬಂದಿರೋದು ಚೆನ್ನಾಗಿದೆ.
ಹ್ಞೂ, ಇಲ್ಲ ಚೆನ್ನಾಗಿದೆ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಚೆನ್ನಾಗಿದೆ.
ಸರ್. ಇವಾಗ ಫ್ಲವರ್
ಕಾಯಿ ಅಷ್ಟೇ ಈ ಸೈಜ್ ಬರ್ತದೆ, ಆಪಲ್ ಬಂದಂಗೆ ಬರ್ತದೆ,
ಆಪಲ್ ಬಂದಂಗೆ.
ಫ್ಲವರ್ ಡ್ರಾಪಿಂಗು ಎಲ್ಲ ಏನಿಲ್ಲ ಅಲ್ವಾ?
ದಪ್ಪ ದಪ್ಪ ಕಾಯಿ. ಏನಿಲ್ಲ, ಏನೂ ಆಗಿಲ್ಲ ನೋಡಿ.
ಫ್ಲವರ್ ಡ್ರಾಪಿಂಗ್ ಇಲ್ಲ.
ಈಗ ನೋಡಿ ಫ್ಲವರ್ ಡ್ರಾಪಿಂಗ್ ಆಗಬೇಕಾಯ್ತು ಅಂತಂದರೆ, ಈಗ ಇದು ಕೊ ಇದು ಗುತ್ತಿ ಗುತ್ತಿ ಒಳಗೆ ಫಸ್ಟಿಗೆ ಡ್ರಾಪಿಂಗ್ ಆಗಬೇಕಾಯ್ತು, ಡ್ರಾಪ್ ಆಗಿಲ್ಲ ನೋಡಿ.
ಹ್ಮ್ ಹ್ಮ್ ನೋಡಿ ಪೂರ್ತಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹೂವನು ಕಚ್ಚಿದೆ, ಎಲ್ಲ ಕಾಯಾಗಿದೆ.
ನೋಡಿ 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 ಎಲ್ಲ ಅದು ಎಲ್ಲ ಕಾಯಿ ಆಗಿದೆ ನೋಡಿ ನೋಡಿ ನೋಡಿ. ಯಾವ್ದಾರ ಡ್ರಾಪ್ ಆಗಿದೆಯಾ?
ಎಷ್ಟೋ ಜನ ರೈತರು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಇಲ್ಲ, ಡ್ರಾಪ್ ಆಗಿಲ್ಲ.
ಇದೆಯಾ ನೋಡಿ, ಇಲ್ಲಿ ನೋಡಿ. ಹ್ಞೂ ನೋಡಿ, ಯಾವುದು ಡ್ರಾಪ್ ಆಗಿಲ್ಲ, ಕರೆಕ್ಟಾಗಿ ಹಂಗೆ ತಳಿ ಆಗಲಿ ಅದೇನಿಲ್ಲ.
ಅಲ್ಲ,
ಹಾ
ನಾನು ನಾನು ಸಾಹುನೂ ಬೆಳೆದಿದ್ದೀನಿ, ಶ್ರೇಯನೂ ಬೆಳೆದಿದ್ದೀನಿ.
ತಳಿನ ಇಂಪಾರ್ಟೆಂಟು, ಬರೋ ಪ್ರಾಡಕ್ಟ್.
ಹಾ, Golden Soil ಬಳಸಿದ್ರೆ ಈ ತರ ಬರುತ್ತಾ ಅನ್ನೋದು ರೈತರ ಪ್ರಶ್ನೆ.
ಬರುತ್ತೆ. ಹಾಂ, ಶ್ರೇಯ ತಗೊಂಬಂದು ಹಾಕ್ಬಿಟ್ಟು ಅದಕ್ಕೆ ಸರಿಯಾಗಿ ಮಾಡ್ದಿಲ್ದಿದ್ರೆ ಅದು ಎಲ್ಲಿ ಬರ್ತದೆ?
ಈಗ ನಾವು Golden Soil ಬಳಸಿ ಬರೋದಿಲ್ಲ.
ಬರೋದಿಲ್ಲ.
ಜಾತಿ ಏನು ಮಾಡ್ತದೆ?
ಹಾ,
ಜಾತಿನೂ ಇರ್ಬೇಕು, ಜಾತಿ ಒಳ್ಳೆ ಜಾತಿನೂ ಇರಬೇಕು, ನಾವು ಮಾಡೋದು ಇರಬೇಕು.
ರೋಗರಹಿತವಾದ ಸಸಿ ಸಿಗಬೇಕು
ಹ್ಞೂ, ಸಸಿಗಳು
ಸಸಿ
ನಮಗೆ.
ಸಿಗಬೇಕು.
ಸಿಗ್ಬೇಕು, ಅದಕ್ಕೆ ತಕ್ಕಂತೆ ಗೊಬ್ಬರ ಕೊಡ್ಬೇಕು.
ನನಗೆ ಇದು ಸೊಸಿ ತಗೊಂಬಂದ ರೋಗರಹಿತ ಸೊಸಿ ಇದು ಅಂತ ಅನ್ನಂಗಿರಲಿಲ್ಲ ನನಗೆ. ನಾನು ಬೈ ಬೈ ಬೈದೇ ಬಂದೆ,
ರೋಗ ಇತ್ತು, ನಾನು ನೋಡಿದ್ದೀನಿ.
ಹೌದು.
ಇದು ಸರಿಯಾದ ಸೊಸಿ ಕೊಡಲಿಲ್ಲ ಬಿಡು ರಾಜಣ್ಣ, ಈ ಸರಿ ನನಗೆ ಈ ಥರ ಮಾಡಿದೆ ನೀನು ಅಂತ. ಏ ಇಲ್ಲ ರಾಮಕೃಷ್ಣಪ್ಪ ಏನಾಗಲ್ಲ, ಹೋಗು ಹೋಗು ಅಂತ. ಸಾಹು ಹೇಳಿದ್ದೆ ನಾನು, ಸಾಹು ಕೊಡಲಿಲ್ಲ, ಶ್ರೇಯ ಕೊಟ್ಟರು.
ಹ್ಮ್, ಯಾವುದೇ ತಳಿ ತಗೊಳ್ಳಿ, ಈಗ ಒಳ್ಳೆ ತಳಿ ತಗೊಳ್ಳಿ, ಅದ್ರ ಜೊತೆ Golden Soil ಬಳಸಿದ್ರೆ ಭಾಳ ಚೆನ್ನಾಗಿ ಬರುತ್ತೆ
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಬೆಳೆ ಅಷ್ಟೆ.
ಹ್ಞೂ ಹಾಗಾದರೆ ಮೂವತ್ತೆಂಟು ದಿನದ್ದು ಗಿಡ ಅಂದರೆ
ಬನ್ನಿ ಹಂಗೆ ಸಾಲು ತೋರಿಸ್ಕೊಂಡು.
ಹ್ಞೂ
ಭಾಳ ಖುಷಿ ಆಗುತ್ತೆ ನೋಡೋದಕ್ಕೆ. ಒಂದೊಂದು ಸ್ಟೆಮ್ಗಳು ಎಷ್ಟು ಬಂದಿದ್ದಾವೆ ಸರ್ ಒಂದೊಂದು ಗಿಡಕ್ಕೆ? ಕೊಂಬೆಗಳು,
ಎಷ್ಟು ರೆಂಬೆ
ಸರ್,
ರೆಂಬೆ ಕೊಂಬೆಗಳು
ಕೊಂಬೆ
ಪ್ರತಿ ಕಂಕ್ಳು ಕಂಕ್ ಎಲ್ಲ ಅಲ್ಲಿಂದ ಬರೋಕೆ ಎಲ್ಲ ಕಿತ್ಕೊಂಡೈತೆ.
ನೋಡಿ
ಇಷ್ಟೇ ಅಂತ ಏನಿಲ್ಲ ನೋಡಿ, ಎಲ್ಲ ಪೂರ್ತಿ ಬ್ಲಾಕ್ ಆಗ್ಬಿಟ್ಟೈತೆ.
ನೋಡಿ, ಒಂದ್ ಗಿಡಕ್ಕೆ ಸುಮಾರು ನಾಲ್ಕು ಐದು ದಾರ ಕಟ್ಟಿರೋ ತರ ಇದೆ.
ಬುಡದಿಂದಲೂ ಬಂದಿದೆ ನೋಡಿ. ಹ್ಞೂ, ಬುಡದಿಂದಲೂ ರೆಂಬೆ ಕಿತ್ಕೊಂಡಿದೆ. ಯಾಲ್ಲಿ ಕಂಕಳು ಕಂಕಳಿಗೂ ರೆಂಕೆ ರೆಕ್ಕೆ ಇದೆ, ಯಾವುದು ಬಿಟ್ಟಿಲ್ಲ.
ಅಲ್ವಾ ನೋಡಿ.
ಸುಮಾರು ಒಂದ್ ನಾಲ್ಕು ದಾರ ಕಟ್ಟಿದ್ದಾರೆ ಒಂದೊಂದ್ ಗಿಡಕ್ಕೆ, ನಾಲ್ಕು ಐದು ಐದು ಬಿದ್ದವೆ ನೋಡಿ.
ಹ್ಞೂ, ಐದು ಬಿದ್ದವೆ, ಐದು.
ಇದು ಇದಿಷ್ಟುನು ಒಂದೇ ಗಿಡದ್ದು, ಎರಡು ಸುಳಿ.
ಹ್ಞೂ, ಅದು ಒಂದು ಒಂದು ದಾರಕ್ಕೆ ಒಂದು ದಾರಕ್ಕೆ ಎರಡು ಸುಳಿ ಹಾಕಿ ಅಂತಾರೆ ಅವರು.
ಹೌದು.
ಅವರು ಇಡೀ ಹಿಡಿದು ಬಿಡ್ತಾರೆ.
ಹಾ,
ನಾನು ನಿಂತ್ಕೊಂಬಿಟ್ಟಿದ್ದೀನಿ, ಹಿಡಿಸಿಲ್ಲ.
ಹೌದು
ಈ ಕಾಯಿ ಪೀಚಾಗಲ್ಲ, ಎರಡು ರೆಕ್ಕೆ ಮೇಲೆ ಹಾಕ್ಕೊಡುದು ನೀವು ಅಂತ.
ಹೌದು.
ಒಂದು ಹಾಕ್ರಿ ಇಲ್ಲ ಎರಡು ಹಾಕ್ರಿ ನೋಡಿ, ಹಿಂಗೆ ಎರಡು ಹಾಕ್ಯವ್ರೆ, ಎರಡು ಹಾಕ್ಯವ್ರೆ, ಎರಡು ಅಷ್ಟೇ, ಮೂರು ಹಾಕ್ಕೊಡುದು ಅಂತ ನೋಡಿ, ಎರಡು ಹಾಕಿದ್ದಾರೆ, ಮೂರು
ಒಂದ್ ಗಿಡಕ್ಕೆ ಹೌದು ಎರಡು,
ಹ್ಞೂ
ಒಂದು ಎರಡು, ಹೌದು ಐದು.
ಹಾಕ್ಕೊಡುದು ಅಂತ ನಿಲ್ಲಿಸಿ ನಿಂತ್ಕೊಂಬಿಟ್ಟಿದ್ದೀನಿ. ಮೂರು ಎಲ್ಲ ಕೂಡಿಗಟ್ಬಿಟ್ರೆ ಇವು ಕಾಯಿ ಆಗಲ್ಲ.
ಹ್ಞೂ ಕಾಯಿ ಆಗಲ್ಲ
ಅದು ಗಾಳಿ ಆಡೋದಿಲ್ಲ.
ಹಾಂ, ಕಾಯಿ ಆಗೋದಿಲ್ಲ, ಎಲ್ಲ ಉದುರೋಗುತ್ತೆ, ಬೀಜ ಹೂವೆಲ್ಲ ಡ್ರಾಪ್ ಆಗುತ್ತೆ.
ಹ್ಮ್, ಬೆಳವಣಿಗೆ
ನಿಮ್ಗೇನು ಕೂಲಿ ತಾನೇ, ಕೂಲಿ ತಗೊಳ್ರಿ, ದಾರ ನನಗೆ ವೇಸ್ಟ್ ಆಗೋದು, ನಾನು ಕಾಸು ಕೊಡ್ತೀನಿ, ನಿನ್ನ ಹತ್ತಾಳಿಂದಾಗಲಿ ಕಟ್ರಿ ಅಂತ ಕಟ್ಸಿದ್ದೀನಿ.
ಸುಮಾರು ಎರಡೂವರೆ ಅಡಿ ಇನ್ನು ಮೂರು ಅಡಿ ಬಂದಿದೆ ಗ್ರೋತ್
ಹ್ಞೂ, ಇದು ಯಾವ್ದು ಇನ್ನೂ ಇಲ್ಲಿಗೆ ಬರ್ತದೆ ಬರ್ರಿ.
ಬರುತ್ತೆ ಗ್ರೋತ್.
ಸರ್. ಈಗ Golden Soil ಗೊಬ್ಬರಗಳನ್ನು ಬಳಸ್ಕೊಂಡು ರೈತರು ಟೊಮೊಟೊ ಬೆಳೆ ಬೆಳೆದ್ರೆ ಅವ್ರಿಗೇನಾದರೂ ಅನುಕೂಲ ಆಗುತ್ತಾ ನಿಮ್ಮ ಅನುಭವದ?
ಅನುಕೂಲ ಅನುಕೂಲ ಪೂರ್ತಿ ಅನುಕೂಲ ಆಗುತ್ತೆ. ಹ್ಞೂ, ಅನುಕೂಲ ಅನುಕೂಲತೆ ಅನ್ನೋದನ್ನ ಅವ್ರು ಕಂಡ್ಕೊಬೇಕು ಅಂದರೆ, ಈಗ ಒಳ್ಳೆ ಬೆಳೆ ಬೆಳಿಬೇಕು ಅಂತ ಅಂದರೆ ಹೋಗಬೇಕು
ಯಾಕಂದರೆ
ಪ್ರಯತ್ನ ಮಾಡಬೇಕು ಒಂದು
ಸಾವಯವಕ್ಕೆ. ನಾವು ಇದಕ್ಕೆ ಏನಾಯ್ತೋ ಇವತ್ತು ಈ ಇದಕ್ಕೆ ಹೋಗ್ಬೇಕು, ಬಿಡಬೇಕು, ಸೀಮೆ ಗೊಬ್ಬರ ಬಿಡಬೇಕು. ಪೂರ್ತಿ ಒಂದೇ ಸತಿ ಬಿಡೋಕ್ಕಾಗದಿದ್ರು ಸ್ವಲ್ಪ ಸ್ವಲ್ಪನಾದರೂ ಉಪಯೋಗಿಸ್ಕೊಂಡಾದ್ರೂ ಕಡೆಗೆ ಬಿಟ್ಬಿಡ್ಬೇಕು, ಬಿಟ್ಬಿಡ್ಬೇಕು.
ಬಿಟ್ಬಿಡಬೇಕು.
ಅಷ್ಟೇ.
ಇವತ್ತು ಚಳ್ಳಕೆರೆಯಲ್ಲಿ
ಈಗ ಯಾವ್ದೋ ಒಂದು ಚಟ ಬಿಡ್ಬೇಕು ಅಂದ್ರೆ ಹೆಂಗ್ ಕಮ್ಮಿ ಮಾಡ್ತಾ ಮಾಡ್ತಾ ಬಿಡ್ತಾರೋ ಆ ಥರ ಮಾ
ಹ್ಞೂ ಹ್ಞೂ ಅಲ್ಲ, ಇವು ರೈತರು ಏನಾಗಿದೆ ಅಂತಂದರೆ ಅಡಿಕ್ಟ್ ಆಗ್ಬಿಟ್ರಲ್ಲ ಅದಕ್ಕೆ, ಏನೋ ಎತ್ತಲ ಅನ್ನಂಗೆ ಒಂದೊಂದು ಒಂದೊಂದು ಸ್ವಲ್ಪ ಆಗ್ತಿದ್ದಂಗೆ ಆಗ್ತಿದ್ದಂಗೆ ಅದ್ರ ಅನುಕೂಲ ಏನು ಅಂತ ಅವ್ರಿಗೆ ಅನುಭವಕ್ಕೆ ಬರ್ತದೆ.
ಹ್ಮ್
ಅನುಭವಕ್ಕೆ ಬಂದಾಗ ಆಟೋಮೆಟಿಕ್ಕಾಗಿ ಬಿಡ್ತಾರೆ.
ಅನುಭವಕ್ಕೆ ಬರುತ್ತೆ, ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಬಿಟ್ಟುಬಿಡ್ತಾರೆ. ಈಗ ಚಳ್ಳಕೆರೆಯಲ್ಲಿ ಟೊಮೊಟೊ ಸಸಿನೇ ಬಂದಿಲ್ಲ, ಎದ್ದೇಳ್ತಾ ಇಲ್ಲ, ರಾಸಾಯನಿಕದೆಲ್ಲ ಸಾಯ್ತಾ ಇದ್ದಾವಂತೆ.
ಹ್ಞೂ ಹ್ಞೂ
ಆ ಥರ ಆಗೋಗಿದೆ ಪರಿಸ್ಥಿತಿ.
ಹತ್ತು ಜನ ರೈತರಲ್ಲಿ ಒಬ್ಬರ ರೈತರು ಬೆಳೆ ಬಂದಾಗ ಆ ಒಂಬತ್ತು ಜನ ರೈತರು ಬಂದ್ ಕೇಳ್ತಾರೆ, ಏನ್ ಬಳಸಿದ್ರಿ, ಯಾವ ತರ ಮಾಡಿದ್ರಿ, ಆ ತರ.
ಹೌದು ಹೌದು ಹೌದು. ಹೆಂಗಿದೆ
ಭಾಳ ಚೆನ್ನಾಗಿ ಬಂದಿದೆ ಸರ್. ನಮ್ಮ ಬಾಟ್ಲಿ ಇಡಿ ಒಂದೊಂದು
ಒಂದು ಒಂದು ರೆಕ್ಕೆನಲ್ಲಿ ಎಷ್ಟು ಮ ಇದು ಕಾಯಿದೆ ನೋಡಿ.
ಕಾಯಿ ನೋಡಿ ಅಲ್ವಾ, ಭಾಳ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಇಟ್ಕೊಳ್ಳಿ ಸರ್ ಇಲ್ಲಿ.
ಹ್ಞೂ, ಸಾಕು ಬಿಡಿ. ಚೆನ್ನಾಗಿ ಬಂದೈತೆ ಸರ್, ನೋಡಿ ನನಗೂ ಖುಷಿ ಆಯಿತು.
ಇಲ್ಲ ಸರ್, ಇನ್ನು ಇದನ್ನು ಕಟ್ಟು, ಇದು ಇನ್ನೂ ಹದಿನೈದು ದಿನ ಮುಂಚೆ ಕಟ್ಟು ಬಿದ್ದು ನಾನು ಮಾಡಿದರೆ ನನ್ನ ಮದುವೆ ಬಂದ್ಬಿಡ್ತು, ಹೋಗ್ಬಿಟ್ನಲ್ಲ ನನ್ನ ತಂಗಿ ಮಗಂದು, ಅವಾಗೆ ಕಟ್ಟು ಹಾಕ್ಸ್ಬೇಕಾಯ್ತು, ಏನು ಮಾಡ್ತೀರಾ ಅಂತ ಅವಳು ಬೇಜಾರು ಮಾಡ್ಕೊಂತಾರೆ ಅವರು.
ಅದೇ ಅದೇ ಹ್ಞೂ ಹೌದು.
ಹೋಗ್ಬಿಟ್ಟೆ, ಬಂದೇ ಮಳೆ ಹಿಡ್ಕೊಂಬಿಟ್ಟು
ಇವತ್ತು ಆರೈಕೆ ಎಲ್ಲ ಕಮ್ಮಿನೇ ಆಯ್ತು ಅಂತ.
ಏನೂ ಮಾಡಿಲ್ಲ ಆರೈಕೆ.
ಹಾ
ಏನಂದರೆ ಇವು ಬಿಟ್ಕೊಂಡು ಆರ್ಗ್ಯಾನಿಕ್ ಬಿಟ್ಕೊಂಡಿದ್ದೀನಿ ಅಷ್ಟೇ.
ಹಾ
ನೋಡಿ ಇವೆಲ್ಲ ಅಲ್ಲಿ ತಿರುಗಿ ಕಟ್ ಹಾಕ್ಬೇಕು ಇವು.
ಅದೇ ವೆಜ್ ಪವರು N P K
ನೋಡಿ ಇವಾಗ ಅವಾಗ ಅಲ್ಲಿ ಕಟ್ಟಿ ಸಿಕ್ಕಿರಲಿಲ್ಲ, ಇವೆಲ್ಲ ತಿರುಗಿ ಕಟ್ಟಾಕ್ಬೇಕು ಇವೆಲ್ಲ.
ಹ್ಮ್
ಅಲ್ಲಿ
ಕಟ್ಟಾಕಬೇಕು ಸರ್.
ಇವು ಬಿಟ್ಟಿದ್ದೀನಿ.
ರಕ್ಷಕ್ ಪವರ್ ಬಿಟ್ಟಿದ್ರಾ ಇದಕ್ಕೆ? ರಕ್ಷಕ್ ಪವರು ಬಿಟ್ಟಿದ್ದೀರಾ, ಎನ್ ಪಿ ಕೆನೂ ಬಿಟ್ಟಿದ್ದೀರಾ.
ಹ್ಞೂ, ಎನ್ ಪಿ ಕೆ ಬಿಟ್ಟಿದ್ದೀನಿ ಒಂದಿನ.
ವೆಜ್ ಪವರ್ ಎಷ್ಟು ಸರಿ ಬಿಟ್ಟಿದ್ದೀರಾ ಸರ್ ಇಲ್ಲಿವರೆಗೂ?
ವೆಜ್ ಪವರು ಎರಡು ಸತಿ ಬಿಟ್ಟಿದ್ದೀನಿ.
ಎರಡು ಸರಿ ಆಗೈತೆ.
ವೆಜ್ ಪವರು ಹ್ಞೂ ಜೊತೆಲೆ ಬಿಡೋದು, ಮೂರು ಜೊತೆಲೆ ಬಿಡೋದು.
ಜೊತೆಲೇ ಬಿಡೋದು. ಹೌದು, ಏನು ಹಂಗಾದ್ರೆ ಫಂಗಸ್ ಇಲ್ಲ, ರೋಗ ಇಲ್ಲ, ಒಂದು ಗಿಡನೂ ರೋಗ ಇಲ್ಲ
ಇಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ.
ಅವ್ರು ಬಂದಿರೋ
ಇದ್ರಾಗೆಲ್ಲ ನನಗೆ ಅನುಭವಕ್ಕೆ ಬಂದದ್ದು ಅಂದರೆ ಮೂರು ಗಿಡ ಕಿತ್ತು ಆಚೆಗೆ ಹಾಕಿದ್ದೀನಿ ಅಷ್ಟೇ.
ಅಷ್ಟೇ.
ನನ್ನ ಅನುಭವಕ್ಕೆ ರೋಗ ಅಂತ ಕಂಡದ್ದು ಮೂರು ಗಿಡನ ಕಿತ್ತು ಆಚೆ ಹಾಕ್ಸಿದ್ದೀನಿ
ಸರ್ ಎಷ್ಟು ಕುಂಟೆ ಇದೆ ಇದು ಆ್ಯಕ್ಚುಲಿ?
ಸರ್. ಇದು ಒಂದು ಹದಿಮೂರು ಹದಿನಾಲ್ಕು ಗುಂಟೆ ಬರ್ಬೋದು ಅಷ್ಟೇ.
ಹಾಂ ಸರ್, ಸಾಲಿಂದ ಸಾಲು ಎಷ್ಟು ಅಂತರ ಇದೆ?
ನಾಲ್ಕು ಅಡಿ
ನಾಲ್ಕು ಅಡಿ. ಗಿಡದಿಂದ ಗಿಡಕ್ಕೆ
ಗಿಡದಿಂದ ಗಿಡಕ್ಕೆ ಮಾಮೂಲಿ ಗೆಂಡಿರ್ತದಲ್ಲ, ಒಂದು ಕಾಲಡಿ ಒಂದು.
ಒಂದು ಕಾಲಡಿ ಇಟ್ಟಿದ್ದೀರಾ ಸಸಿನ.
ಹ್ಞೂ
ಇನ್ನೂ ಏನಾದರೂ ಸ್ವಲ್ಪ ಅಗಲ ಮಾಡಿ ಇನ್ನೂ ಗಿಡ,
ಸರ್, ಗಳೆ ಈ ಗಿಡ ನೋಡಿದ್ರೆ ಇವಾಗ ಅಗಲ ಮಾಡಬೇಕಾಯ್ತು ಅನ್ನಿಸ್ತದೆ.
ಅದೇ ನನ್ನ ಅನಿಸಿಕೆ, ಇನ್ನೊಂದು ಸ್ವಲ್ಪ ಅಗಲ ಮಾಡಿ.
ಏನಾಯಿತು ಅಂದರೆ ಎಲ್ಲಾರ್ದು ನೋಡ್ದು ಅವಾಗ ಒಂದೇ ಕಡ್ಡಿ ಹಿಂಗೆ ಹೋಗಿದ್ದು, ಈ ಹಣ ಬರ್ತಾ ಇಲ್ಲ ಬರ್ತಾ ಇಲ್ಲ ರೆಕ್ಕೆ ಹೊಡಿತಾ ಇಲ್ಲ ಅಂದರು.
ಹಾಂ ಹ್ಞೂ ಹ್ಞೂ
ನಾನು ನೋಡೋಣ ಅಂದ್ಕೊಂಡು ಹಾಕಿದೆ, ಬಟ್ ಈಗ ರೆಕ್ಕೆ ಕಿತ್ಕೊಂಡಿದ್ದೀನಿ, ಅಂದ್ರಲ್ಲಿ ಚೆನ್ನಾಗಾಗಿದೆ.
ಒಂದು ಗಿಡ ಅಟ್ಲೀಸ್ಟ್ ಒಂದು ಗಿಡದಿಂದ ಗಿಡಕ್ಕೆ ಎರಡು ಅಡಿ ಇಟ್ಟು ಇನ್ನೊಂದು ಇನ್ನೊಂದು ಅಡಿ ಸಾಲು ಅಗಲ ಮಾಡಿದರೆ ಚೆನ್ನಾಗಿರೋದೇನೋ ಚೆನ್ನಾಗಿರೋದು ಅನ್ನಿಸ್ತಿದೆ.
ಮಾಡ್ಬೋದಾಗಿತ್ತು, ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು.
ಗಾಳಿ ಆಡ್ದಷ್ಟು ಗಿಡಕ್ಕೆ ಗ್ಯಾಪ್ ಕೊಟ್ಟಷ್ಟು ಗಿಡ ಅಗಲ ಆಗಿ ಹರಡಕ್ ಅನುಕೂಲ ಆಗುತ್ತೆ, ಇಳುವರಿನೂ ಜಾಸ್ತಿ ಮಾಡ್ಬೋದು.
ಹೌದೌದು, ಅನುಕೂಲ ಆಗುತ್ತೆ, ಇಳುವರಿನೂ ಬರುತ್ತೆ ಜಾಸ್ತಿ.
ಜಾಸ್ತಿ ಮಾಡ್ಬೋದಾಗಿತ್ತು ಅಂತ. ಇರಲಿ, ನೆಕ್ಸ್ಟು ಟೈಮ್ ಮಾಡುವಾಗ ಮಾಡ್ಕೊಂಡ್ರೆ ಆಯ್ತು ಹಂಗೆ.
ಹ್ಞೂ ಹೌದು.
ಈ ಟೊಮೆಟೊ ಬೆಳೆಯು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತಾವರೆಕೆರೆ ಗ್ರಾಮದ ರಾಮಕೃಷ್ಣಪ್ಪ ರೈತರ ಬೆಳೆಯಾಗಿದ್ದು, ಹದಿಮೂರು ಕುಂಟೆ ಜಾಗದಲ್ಲಿ ಬೆಳೆದಿರುವಂತಹ ಬೆಳೆಯಾಗಿದೆ. ಇದು ಶ್ರೇಯಾ ತಳಿಯ ಬೆಳೆಯಾಗಿದ್ದು, Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಪ್ರಾರಂಭಿಕ ಹಂತದಲ್ಲೇ ಟೊಮೆಟೊ ಬೆಳೆಯನ್ನು ಮಾಡಲು ಬಳಸಿದ್ದಾರೆ. ರಾಮಕೃಷ್ಣಪ್ಪ ರೈತರು ಸತತವಾಗಿ ಮೂರು ವರ್ಷದಿಂದ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಎಲ್ಲ ರೀತಿಯ ತರಕಾರಿ, ಅಡಿಕೆ, ಬಾಳೆ ಅನೇಕ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ನೀವು ಅವರು ಬೆಳೆದಿರುವಂತಹ ಅನೇಕ ಬೆಳೆಯ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿದೆ. ಯಶಸ್ವಿ ರೈತರಲ್ಲಿ ಒಬ್ಬರಾದ ರಾಮಕೃಷ್ಣಪ್ಪ ಸರ್ ಅವರು ಟೊಮೆಟೊ ಬೆಳೆಗೆ ಬೆಡ್ ಪ್ರಿಪ್ರೇಷನ್ ಮಾಡುವಾಗ ಮೊದಲಿಗೆ Golden Soil ಆರ್ಗೋ ಪವರನ್ನು ಬಳಸಿ ಬೆಡ್ ಪ್ರಿಪ್ರೇಷನನ್ನು ಮಾಡಿರುತ್ತಾರೆ. ನಂತರ ಸಸಿ ನರ್ಸರಿಯಿಂದ ಸಸಿಯನ್ನು ತಂದು Golden Soil ಬೀಜೋಪಚಾರವನ್ನು ಬಳಸಿ ಎರಡು ದಿನಗಳ ನಂತರ ಟೊಮೆಟೊ ಸಸಿಯನ್ನು ನಾಟಿ ಮಾಡಿರುತ್ತಾರೆ. ನಂತರ Golden Soil vegetable flower ಪವರನ್ನು ಹದಿಮೂರು ಕುಂಟೆ ಜಾಗ ಇರುವುದರಿಂದ ಎರಡೂವರೆ litre Golden Soil vegetable and flower power ಮತ್ತು ನೂರು ಎಮ್ ಎಲ್ ಗ್ರೀನ್ ಗೋಲ್ಡ್ನೊಂದಿಗೆ ಮಿಶ್ರಣ ಮಾಡಿ ಬುಡಕ್ಕೆ ನೀಡಿರುತ್ತಾರೆ. ಸುಮಾರು ಎರಡು ಬಾರಿ Golden Soil vegetable and flower ಪವರನ್ನು ಈ ಟೊಮೆಟೊ ಬೆಳೆಗೆ ಬಳಸಿದ್ದಾರೆ. N P K eight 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 ಮತ್ತು ರಕ್ಷಕ್ ಪವರ್ ಕೂಡ ಬುಡಕ್ಕೆ ನೀಡಿರುತ್ತಾರೆ. Rakshak, Astra, Wonder, Green Gold, Siligrow ಇಂತಹ ಉತ್ಪನ್ನಗಳನ್ನು ಈ ಗಿಡಕ್ಕೆ ಸ್ಪ್ರೇ ಕೂಡ ಮಾಡಿದ್ದಾರೆ. ಕಂಪನಿಯವರ ಮಾರ್ಗದರ್ಶನದ ಮೇರೆಗೆ ಉತ್ಪನ್ನಗಳನ್ನು ಹಂತ ಹಂತವಾಗಿ ಬಳಸುವುದರಿಂದ ಉತ್ತಮ ಫಲಿತಾಂಶ ನಿರೀಕ್ಷಿಸಬಹುದಾಗಿದ್ದು, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಲು Golden Soil ಉತ್ಪನ್ನಗಳನ್ನು ಬಳಸಿ. ಇದು ರೈತರ ಅನಿಸಿಕೆ, ನೇರ ಅನಿಸಿಕೆ, ನೇರ ಅಭಿಪ್ರಾಯ.